ಎಲ್ಲರಿಗೂ 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಅಂದ ತಕ್ಷಣ ನಮಗೆ ನೆನಪಾಗೋದು ಹಳೆ ವರ್ಷದ ಹಳೆ ಕ್ಯಾಲೆಂಡರ್ನ ಎಸಿತೀವಿ ಮತ್ತು ರೋಡ್ನಲ್ಲಿ ಮಾಡ್ತಾ ಇರುವಂಥ ಒಂದು ಹೊಸ ಕ್ಯಾಲೆಂಡರ್ನ ತಂದು ಮನೆಗೆ ಹಾಕಿದ ತಕ್ಷಣ ನಮ್ಮ ಕನಸುಗಳು ಗರಿಗೆದರುತ್ತೆ. ಅದು ನೋಡಿದ ತಕ್ಷಣ ಹೊಸ ವರ್ಷದಲ್ಲಿ ಇದು ಮಾಡಬೇಕು, ಅದು ಮಾಡಬೇಕು, ಏನೆಲ್ಲ ಹೊಸ ಹೊಸ ಯೋಚನೆಗಳನ್ನು ಇಟ್ಕೋತೇವೆ. ಆದರೆ ಆ ವರ್ಷ ಅದ್ಯಾವುದೂ ಈಡೇರೋದಿಲ್ಲ. ಅಂದರೆ ತುಂಬ ಸಲ ನಮ್ಮ ಕನಸುಗಳು ಕನಸಾಗೇ ಉಳಿಯುತ್ತೆ. ಯಾಕೆ ಹಾಗೆ ಅಂತ ಯೋಚನೆ ಮಾಡಿದಾಗ ಅಲ್ಲಿ ನಮ್ಮ DVG ಅವರ ಕಗ್ಗ ಒಂದು ಅತ್ಯುತ್ತಮವಾದಂಥ ಅದಕ್ಕೆ ಒಂದು ಸರಳ ಉಪಾಯವನ್ನು ತಿಳಿಸುತ್ತೆ. ಸೊ ಮನುಷ್ಯ ಯಾಕೆ ಬದಲಾಗೋದಿಲ್ಲ, ಆತನ ಬದುಕು ಯಾಕೆ ಬದಲಾಗೋದಿಲ್ಲ ಆ ವರ್ಷದಲ್ಲಿ ಅಂದರೆ ಕಗ್ಗದಲ್ಲಿ ಹೇಳ್ತಾರೆ, ಹೊಸ ಹೊಸಬನಾಗುವನನು ಕ್ಷಣ ಮಾನವನು. ಹೊಸ ಹೊಸಬನಾಗಬೇಕು ಅಂದರೆ ಪ್ರತಿಕ್ಷಣ ಹೊಸಬನಾಗ್ತಾ ಹೋಗಬೇಕು ಮನುಷ್ಯ. ಅದೇ ಹಳೆ ರೀತಿ ಯೋಚನೆ ಮಾಡ್ತಾ ಇದ್ರೆ ಬದುಕು ಕೂಡ ಅದೇ ರೀತಿ ಹಳೆದಾಗೇ ಇರುತ್ತೆ ಅಂತ. ಇವಾಗ ಸೈನ್ಸ್ ಏನು ಹೇಳುತ್ತೆ ಅಂದರೆ output is proportionate to input. ಅಂದರೆ ನಮ್ಮ ಇನ್ಪುಟ್ ಏನಿರುತ್ತೆ ಅದೇ ರೀತಿ ಔಟ್ಪುಟ್ ಬರುತ್ತೆ. ನಮ್ಮ ಇನ್ಪುಟಲ್ಲಿ ಏನಾದ್ರು ಬದಲಾವಣೆ ಇದ್ದರೆ, ನಮ್ಮ ಯೋಚನೆಯಲ್ಲಿ, ನಮ್ಮ ಯೋಜನೆಯಲ್ಲಿ, ನಮ್ಮ ಕಾರ್ಯದಲ್ಲಿ ಏನಾದ್ರು ಹೊಸತನ ಬದಲಾವಣೆ ಇದ್ದರೆ ಮಾತ್ರ ಔಟ್ಪುಟ್ ಕೂಡ ಚೆನ್ನಾಗಿರುತ್ತೆ ಅಂತ. ಅಂದರೆ ನಮ್ಮ ಅದರಿಂದ ಬರುವಂಥ ಫಲಿತಾಂಶ ಕೂಡ ಚೆನ್ನಾಗಿರುತ್ತೆ ಅಂತ. ನಾವು ಮಾಡಿದ ಕೆಲಸನೇ ಮಾಡ್ತಾ ಇದ್ದರೆ ಫಲಿತಾಂಶ ಕೂಡ ಅದೇ ಫಲಿತಾಂಶನೇ ಇರುತ್ತೆ. ಸೊ ನೀನು ಹೊಸದಾಗಿ ಯೋಚನೆ ಮಾಡದ ಹೊರತು ಹೊಸ ಹೊಸಬನಾಗು ಪ್ರತಿಕ್ಷಣ ಪ್ರತಿಕ್ಷಣ ಹೊಸದಾಗಿ ಯೋಚನೆ ಮಾಡದೆ ಹೊಸದಾಗಿ ಆಗದೆ ಹೋದರೆ ನಿನಗೆ ಅಲ್ಲಿ ಹೊಸತನ ಏನು ಇರೋದಿಲ್ಲ ಅಂತ. ಸೊ ಆ ರೀತಿ ನಾವು ಹೊಸ ಪ್ರತಿದಿನ ಪ್ರತಿಕ್ಷಣ ಹೊಸದಾಗಿ ಯೋಚನೆ ಮಾಡಬೇಕು. ಅಂದರೆ the better version of our self ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಅಂದರೆ ನಾವು ಹೊಸ ನಾವು ಬಹಳ ಮುಖ್ಯ. ಅಂದರೆ ಏನು ಬದಲಾಗದೆ ಹೋದರೂ ಬದುಕು ಬದಲಾಗುತ್ತೆ, ಅದು ಕಾರಣ ನಾವು ಒಬ್ಬರೇ ಕಾರಣ ಆಗಿರ್ತೀವಿ. ಹಾಗಾಗಿ ಹೊಸ ನಾವು ಅನ್ನೋದಿದೆಯಲ್ಲ, ನಾವು ಆ ರೀತಿ ಹೊಸದಾಗಿ ಏನು ಯೋಚನೆ ಮಾಡ್ತೀವಿ ಅದು ಬಹಳ ಮುಖ್ಯ. ವಸುದೆಯ ಮೂಸೆಯಲ್ಲಿ ಪುಟಪಾಕವಾಂತು. ವಸುದೆ ಅಂದರೆ ಭೂಮಿ, ಈ ಭೂಮಿಯ ಅನುಭವದಲ್ಲಿ ಪುಟಪಾಕವಾಂತು ಅಂದರೆ ಪುಟಕ್ಕಿಟ್ಟಿದ್ದ ಚಿನ್ನವಾಗಬೇಕು. ಪ್ರತಿದಿನ ಬದುಕು ಕೊಡುವಂಥ ಅನುಭವಗಳು ನಮ್ಮನ್ನು ಗಟ್ಟಿಗೊಳಿಸಬೇಕು ಅಂತ. ಸೊ ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, difficulties should not make you bitter, it should make you better. ಅಂದರೆ ಕಷ್ಟಗಳು ನಮ್ಮನ್ನು ತುಂಬ ಕಹಿಯನ್ನಾಗಿ ಮಾಡಬಾರ್ದು, ನಮ್ಮನ್ನು ಮತ್ತಷ್ಟು ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡಬೇಕು ಅಂತ. ಅಂದರೆ ಈ ಭೂಮಿಯಲ್ಲಿ ಬರುವಂಥ ಈ ವಸುದೆಯ ಮೂಸೆಯಲ್ಲಿ ಬರುವಂಥ ಅನುಭವಗಳು ಇದೆಯಲ್ಲ, ಪ್ರತಿದಿನ ಪ್ರತಿಕ್ಷಣ ಮತ್ತೆ ಯಾರನ್ನೋ ಭೇಟಿ ಆಗ್ತೀವಿ, ಇನ್ನೇನೋ ಒಳ್ಳೆಯ ಅನುಭವ, ಕೆಟ್ಟ ಅನುಭವ, ಅನೇಕ ರೀತಿಯ ಅನುಭವ ಆಗ್ತಾ ಇರುತ್ತೆ. ಆದರೆ ಈ ಅನುಭವಗಳಿಂದ ನಾವು ಕಲಿಯುವಂಥ ಪಾಠಗಳು ಏನು ಮತ್ತು ನಾವು ಮಾಡಿದಂಥ ತಪ್ಪುಗಳನ್ನು ಮತ್ತೆ ಪುನರಾವರ್ತಿಸದೆ ಅನುಭವ ನಮ್ಮನ್ನು ಜೀವಂತಗೊಳಿಸಬೇಕು ಅಂತ DVG ಅವರು ಹೇಳ್ತಾರೆ. ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೇ. ಸೊ ಮನುಷ್ಯ ರಸಮೂರ್ತಿಯಾಗಬೇಕು ಅಂತ ಹೇಳ್ತಾರೆ. ಅದು ಯಾವಾಗ ಆಗೋದು ಅಂದರೆ ಕಸವೆಲ್ಲ ಕಳೆದವನು ಮಂಕುತಿಮ್ಮ.
ಯಾರು ತಮ್ಮಲ್ಲಿರೋ ಕಸವನ್ನ ಕಳ್ಕೊತಾರಲ್ಲ ಆತ ರಸಮೂರ್ತಿ ಆಗ್ತಾನೆ ಅಂತ. ಸೊ ಏನಾಗುತ್ತೆ ಅಂದ್ರೆ, ನಾವು ಬಹಳ ಪ್ರಸಿದ್ಧಿ ಆಗೋದಕ್ಕೆ ಯೋಚನೆ ಮಾಡ್ತೇವೆ, ಆದರೆ ಸಿದ್ಧಿಯಾಗಬೇಕು ಅಂತ DVG ಅವರು ಹೇಳ್ತಾರೆ. ಎಲ್ರಿಗೂ ಕೂಡ ಪ್ರಸಿದ್ಧಿ ಆಗಬೇಕು ಅನ್ನುವಂತಹ ಹಂಬಲ, ಆದರೆ ಸಿದ್ಧಿ ಆಗಬೇಕು ಅಂದರೆ ನಾವು ಸಿದ್ಧಿಯನ್ನು ಗಳಿಸ್ಕೋಬೇಕು, ಅದು ಬಹಳ ಮುಖ್ಯ. ಬರೀ ಪ್ರಸಿದ್ಧಿ ಆಗೋದು ಮುಖ್ಯ ಅಲ್ಲ. ಯಾವಾಗ ನಾವು ಸಿದ್ಧಿ ಕಡೆ ಹೋಗ್ತೀವಿ, ಜ್ಞಾನದ ಕಡೆ ಹೋಗ್ತೀವಿ, ಅದು ನಮ್ಮ ಆತ್ಮವನ್ನು ಬೆಳೆಸುತ್ತೆ, ಆತ್ಮದ ಬುದ್ಧಿಯನ್ನು ಬೆಳೆಸುತ್ತೆ. ನಮ್ಮಲ್ಲಿರುವಂತಹ ಕೆಟ್ಟ ಕಸಗಳನ್ನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ ಏನು ಹೇಳ್ತೇವೆ, ಈ ಎಲ್ಲ ಕಸಗಳನ್ನು ಹೊರಗಡೆ ಹಾಕಿ ನಮ್ಮನ್ನು ರಸಮೂರ್ತಿ ಆಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಇಂಥ ಅದ್ಭುತವಾದಂಥ DVಜಿಯರ ಕಗ್ಗದಿಂದ ವರ್ಷವನ್ನು ಶುರು ಮಾಡ್ತಾ ಇದ್ದೇವೆ. ನೀವು ಕೂಡ ಪ್ರತಿದಿನ ಪ್ರತಿಕ್ಷಣ ಹೊಸ ಹೊಸಬರಾಗಿ ನಿಮ್ಮ ಬದುಕು ರಸಮಯವಾಗಿರಲಿ ಅಂತ ನಾವು ಕೂಡ ಆಶಿಸ್ತೇವೆ. ಶುಭವಾಗಲಿ.